ಒಬ್ಬ ಸ್ಟೂಡೆಂಟ್ ಚೆಲುವರಾಜು ಅಂತ ಹೇಳಿ, ಅವರು ಕೂಡ ಮೊನ್ನೆ ನಮ್ಮ ಮದುವೆ ಕರೆಯಕ್ಕೆ ಬಂದಾಗ ಕೇಳ್ದ.
ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂತ ಅಂದ್ರೆ, ಸಮಾಜ ಸ್ಕೂಲ್ಗಳು ಮತ್ತು ಕಾಲೇಜುಗಳು ಇವತ್ತು ಓಪನ್ ಆಗಿದೆ. ಆ ಒಂದು ಶಾಲೆಯಲ್ಲಿ ಸುಮಾರು 3000ಕ್ಕೂ ಹೆಚ್ಚು ಹೊರಗುತ್ತಿಗೆ ನೌಕರರು ಕೆಲಸವನ್ನ ಹಿಂದಿನಿಂದಲೂ ಸಹ ನಿರ್ವಹಿಸ್ಕೊಂಡು ಬರ್ತಾವ್ರೆ. ಇದು ಇಲ್ಲಿ ನಾವು ಪ್ರೆಸ್ ಮೀಟ್ ಕರೆದಿರ್ತಕ್ಕಂಥದ್ದು SC STಗಳಿಗೆ ಮಾತ್ರ ಅಲ್ಲ, ಇಲ್ಲಿ ಕರೆದಿರ್ತಕ್ಕಂಥದ್ದು ಕ್ರೈಸ್ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ವರ್ಗದ ಹೊರ ಸಂಪನ್ಮೂಲ ಶಿಕ್ಷಕರಿಗೆ ಇವತ್ತು ಸೇವಾ ಕೃಪಾಂಕವನ್ನು ವಿಸ್ತರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಸರ್ಕಾರವನ್ನು ಆಗ್ರಹಿಸಿ ಇವತ್ತು ಈ ಪ್ರೆಸ್ ಮೀಟ್ ಅನ್ನು ನಾವು ಕರೀತಿದ್ದೀವಿ. ಈ ಸಂಘ ಓಪನ್ ಆದ ತಕ್ಷಣ ಈ ಸಂಘದ ಅಡಿಯಲ್ಲಿ ಬರ್ತಕ್ಕಂಥ ಶಾಲೆಗಳಲ್ಲಿ ಕೆಲಸ ಮಾಡೋದಕ್ಕೋಸ್ಕರ ಇವರಿಗೆ ಹೊರ ಸಂಪನ್ಮೂಲ ಶಿಕ್ಷಕರೇ ಬೇಕಾಗಿದ್ರು. ಹೊರ ಸಂಪನ್ಮೂಲ ಶಿಕ್ಷಕರು ಇವತ್ತು ಆ ಶಾಲೆಗಳನ್ನು ಕಟ್ಟಿ ಬೆಳೆಸಿ 99%ಕ್ಕಿಂತ ಹೆಚ್ಚು ಫಲಿತಾಂಶಗಳನ್ನು ಪ್ರತಿ ವಿಷಯದಲ್ಲೂ ಸಹ ಕೊಟ್ಕೊಂಡು 21 ವರ್ಷಗಳಿಂದಲೂ ಸಹ ಇವತ್ತು ಕೆಲಸವನ್ನು ಮಾಡಿಕೊಂಡು ಅವರು ಬರ್ತಾವ್ರೆ. ಈ ಕ್ರೈಸ್ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರನ್ನ, ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರನ್ನ ಈಗಾಗಲೇ ಸರ್ಕಾರ ಪರ್ಮನೆಂಟ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಮೊದಲು ಕ್ರೈಸ್ ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಸುಮಾರು 3000ಕ್ಕೂ ಹೆಚ್ಚು ಶಿಕ್ಷಕರು ಕೆಲಸ ಮಾಡ್ತಿದ್ರು. ಆ ಶಿಕ್ಷಕರೆಲ್ಲರನ್ನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಡಿಯಲ್ಲಿ ಬರ್ತಕ್ಕಂಥ ಕ್ರೈಸ್ ಸಂಸ್ಥೆ ಪರ್ಮನೆಂಟ್ ಮಾಡ್ತು. ಆ ಸಂದರ್ಭದಲ್ಲಿ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರುಗಳು ಅವರನ್ನ ನೇಮಕ ಮಾಡೋರು ಯಾರು ಅಂದ್ರೆ DC ಅಂಡರ್ನಲ್ಲಿ ಬರ್ತಕ್ಕಂಥ ಕಮಿಟಿ, DC ಮತ್ತು ಅವರ ಕೆಳ ಹಂತದಲ್ಲಿ ಬರ್ತಕ್ಕಂಥ ಸಮಿತಿಯಿಂದ ಹೊರ ಸಂಪನ್ಮೂಲ ಶಿಕ್ಷಕರನ್ನ ಅವರು 2006-7ರಿಂದ ನೇಮಕ ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡು ಅವತ್ತಿಂದ ಇವರು ನಿರಂತರವಾಗಿ ಕೆಲಸವನ್ನು ಮಾಡ್ಕೊಂಡು ಹಗಲು ಇರುಳು ಮನೆಗೂ ಹೋಗಿಲ್ಲ, ಅಲ್ಲೇ ಇಟ್ಕೊಂಡು ಕೆಲಸವನ್ನು ಮಾಡ್ಕೊಂಡು ಬರ್ತಾವ್ರೆ. ಯಾವಾಗ ಸರ್ಕಾರ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರನ್ನ ಪರ್ಮನೆಂಟ್ ಮಾಡ್ತೋ ಆಗ ಹೊರಗುತ್ತಿಗೆ ನೌಕರರು 2011ರಲ್ಲಿ ಹೈಕೋರ್ಟ್ ಮೊರೆ ಹೋದ್ರು. ನಮಗೂ ಸಹ
PUC ಎಲ್ಲ ಜಸ್ಟ್ ಪಾಸ್ ಗಿರಾಕಿಗಳಲ್ಲ. ಇಲ್ಲಿರುವಂತ 219 ಜನನು ಕೂಡ MA ಮಾಡಿದವರು, ಮಾಸ್ಟರ್ ಡಿಗ್ರಿ ಮಾಡಿದವರು, ಡಿಗ್ರಿ ಹೋಲ್ಡರ್ಸು, ಕ್ವಾಲಿಫೈಡ್. ಇವರೆಲ್ಲ ಕ್ವಾಲಿಫೈಡ್ ಇರೋದಕ್ಕೇನೆ ಖಾಸಗಿ ಶಾಲೆಗಿಂತ ಇವತ್ತು ಈ ಕ್ರೈಸ್ಟ್ ಶಾಲೆಯಲ್ಲಿ ಹೆಚ್ಚು ಉನ್ನತ ಅಂಕಗಳನ್ನು ಗಳಿಸ್ತಿದ್ದಾರೆ. ಮೊನ್ನೆ ಮುಖ್ಯಮಂತ್ರಿಗಳೆಲ್ಲ ಬಾಗಲಕೋಟೆಯಲ್ಲಿ ಹೋಗ್ಬಿಟ್ಟು ಒಂದು ಹೆಣ್ಮಗಳಿಗೆ ಸನ್ಮಾನ ಮಾಡಿದ್ರು.
ಅದು ಬಾಗಲಕೋಟೆ ಯಾವುದೋ ತಾಲೂಕದು ಬಾರಿ, ಅದು ವಸತಿ ಶಿಕ್ಷಣದ ವಿದ್ಯಾರ್ಥಿ. ಆ ವಿದ್ಯಾರ್ಥಿ ರಾಜ್ಯದಲ್ಲಿ ಎಲ್ಲಾ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಮೀರಿ ಆ ಸಂಸ್ಥೆ ಮಗಳು ಅಷ್ಟು ಮಾರ್ಕ್ಸ್ ತೆಗಿತಾಳೆ ಅಂದ್ರೆ ಅಲ್ಲಿರುವ ನೌಕರ ಶಿಕ್ಷಕರುಗಳ ಶ್ರಮ ಎಷ್ಟಿತ್ತು ಅಂತ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕು. ಇವತ್ತೇನಾಗತ್ತೆ, ಇವರೆಲ್ಲರೂ ಏಜ್ ಬಾರ್ ಆಗೋಗ್ಬಿಟ್ಟಿದೆ. ಸಂಬಳ ಕೂಡ ಎಷ್ಟು, MA degree ಮಾಡಿ PhD ಮಾಡಿದವರು ಇದ್ದಾರೆ, ಬರೀ ಎಲ್ಲ ಸಮುದಾಯದವರು ಇದ್ದಾರೆ. ಸಂಬಳ ಎಷ್ಟು ಇವತ್ತು ಕನಿಷ್ಠ ವೇತನ? ಇವಾಗ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ತಮಗೆ ಗೊತ್ತಿದೆ, ನಮ್ಗಿಂತ ತಮಗೆ ಹೆಚ್ಚು ಗೊತ್ತಿದೆ. 17, 18,000, 24,000 ಕನಿಷ್ಠ ವೇತನ. ನರೇಗಾದಲ್ಲಿ ಕೆಲಸ ಮಾಡಿದ್ರೆ ದಿನಕ್ಕೆ ಇಷ್ಟು ಕೂಲಿ ಅಂತ ನಿಗದಿ ಮಾಡಿದ್ದಾರೆ. ಇವ್ರಿಗೆ ತಿಂಗಳಿಗೆ ಎಲ್ಲ ಕಳೆದು ESI PF ಕೈಗೆ ಸಿಗೋದು 10,000 ರೂಪಾಯಿ. 10,000 ರೂಪಾಯಿ ಸಂಬಳ ತಗೊಳಕ್ಕೆ ಇವ್ರು MA ಮಾಡ್ಬೇಕಿತ್ತ, BA ಮಾಡ್ಬೇಕಿತ್ತ, BSc ಮಾಡ್ಬೇಕಿತ್ತ, MA ಮಾಡ್ಬೇಕಾಗಿತ್ತ? ಇವತ್ತು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ, ಇದಿಲ್ಲೇ ಅಲ್ಲ. ಇದೇನಾಗ್ತದೆ, ರಾಜ್ಯ ಸರ್ಕಾರದ ಎಲ್ಲಾ ಇಲಾಖೆಗಳಲ್ಲೂ ಹೊರಗುತ್ತಿಗೆಯವ್ರನ್ನ ಕೂಡ ಶೋಷಣೆ ಮಾಡೋ ಕೆಲಸ ನಡೀತಿದೆ. ಇದೇನಂದ್ರೆ ಹ್ಯೂಮನ್ ರಿಸೋರ್ಸ್ ಎಕ್ಸ್ಪ್ಲಾಯ್ಟೇಷನ್ ನಡೀತಿದೆ. ಅದು ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಇಂಪ್ಯಾಕ್ಟ್ ಇರ್ಬೋದೇನೋ ಗೊತ್ತಿಲ್ಲ. ಇವತ್ತು ರಾಜ್ಯ ಸರ್ಕಾರದಲ್ಲಿ 7,75,000 ಸ್ಯಾಂಕ್ಷನ್ ಪೋಸ್ಟಲ್ಲಿ 4,89,000 ಜನ ಅಷ್ಟೇ ಇರೋದು. ಮೊನ್ನೆ ಮುಖ್ಯಮಂತ್ರಿಗಳೇ ಹೇಳುದು 2,80,000 ಹುದ್ದೆಗಳು ಖಾಲಿ ಇದೆ ಅಂತ. ಯಾವಾಗ? ಮಾರ್ಚಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಬೇಜಾನ್ ಜನ ರಿಟೈರ್ಡ್ ಆಗೋಗಿದ್ದಾರೆ. ಆದ್ರೆ ಅವ್ರ ಕೆಲಸನೆಲ್ಲ ಯಾರು ಮಾಡ್ತಾ ಇರೋದು? ಈ ಹೊರಗುತ್ತಿಗೆ ನೌಕರರುಗಳು. ಕೆಲವು ಇಲಾಖೆಯಲ್ಲಿ ಪಿ1 ಆಗಿ ಮಾಡ್ತಾವ್ರೆ, ಏನೇನೋ ಮಾಡ್ತಿದ್ದಾರೆ. ಇಂಥ ಸಂಸ್ಥೆಗಳು ಇವತ್ತೇನು ಸರ್ಕಾರ ನಾವು ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತೀವಿ, ಶಿಕ್ಷಣಕ್ಕೆ ಎಷ್ಟು ಒತ್ತನ್ನು ಕೊಡ್ತೀವಿ, ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತೀವಿ ಅಂತ ಸರ್ಕಾರ 290 ಜನರ ವಿಷಯದಲ್ಲಿ ಯಾಕೆ ಮೀನಮೇಷ ಎಣಿಸ್ತಾ ಇದೆ? ಹಿಂದೆ ಇವ್ರು ಹೇಳ್ದಂಗೆ 2011ರಲ್ಲಿ ನಾಗಮೋಹನ್ ದಾಸ್ ವರದಿಲಿ ಹೇಳಿದ್ದಾರೆ, 5%, 10%, 15%, 20%, 40% ವರೆಗೂ ಕೊಡಿ, ಕೃಪಾಂಗ ಕೊಟ್ಟು ಅವ್ರನ್ನ ಕಾಯಂ ಮಾಡಿ ಅಂತ ಹೇಳಿದ್ದಾರೆ.
ವರ್ಕ್ ಮಾಡ್ಕೊಂಡ್ ಬಂದಿದ್ದೀವಿ. ನನಗೆ ಮೊನ್ನೆ 2 ತಿಂಗಳಾಯಿತು ಆಪ್ರೇಷನ್ ಆಗಿ. ಹಂಗೂ ಕೂಡ 8 ದಿನ ರಜೆ ಹಾಕ್ಬಿಟ್ಟು ತಿರ್ಗಾ ವರ್ಕ್ ಮಾಡೋಕ್ಕೆ ನಾನು ಹೋಗಿದ್ದೀನಿ. ಮಕ್ಕಳು ಎಜುಕೇಷನ್ನು ಪರ್ಸೆಂಟೇಜ್ ಬರಲಿ ಅಂತ ಹಗಲಿರುಳು ಸಿಕ್ಕಾಪಟ್ಟೆ ದುಡಿತಾ ಇದ್ದೀವಿ. ಕೇವಲ 3,000ದಿಂದ ಇಲ್ಲಿವರೆಗೂ 10,000 ಸಂಬಳಕ್ಕೋಸ್ಕರ ದುಡಿತಾ ಇದ್ದೀವಿ. ಆದರೂ ಕೂಡ ಇವರು ಸರ್ಕಾರಕ್ಕೆ ಕಣ್ಣಿಲ್ಲ. ಬರೀ ಅಷ್ಟಕ್ಕೆ ಮಾತ್ರ ಜೀತದಳಾಗಿ ದುಡೀರಿ ಅಂತಾರೆ. ಮತ್ತು ಈಗ ಅಕ್ಟೋಬರ್ ದಸರಾ ರಜಾ ಇದೆ, ಅದಕ್ಕೆ ಸ್ಯಾಲ್ರಿ ಕೊಡಲ್ಲ. ವ್ಯಾಲ್ಯೂಯೇಷನ್ ಮಾತ್ರ ಮಾಡಬೇಕು, ಮಾರ್ಕ್ಸ್ ಎಂಟ್ರಿ ಮಾಡಬೇಕು, ಸಂಬಳ ಮಾತ್ರ ಇಲ್ಲ. ಹಿಂಗಾದ್ರೆ ಹೆಂಗೆ ಮಾಡೋದು ನಾವು?
ಕಂಟಿನ್ಯೂ ಆಗ್ತಾ ಬರ್ತಾ ಇದೀವಿ. ಇವತ್ತಿನವರೆಗೂ 20 ವರ್ಷಗಳ ಕಾಲ ನಿರಂತರ ಸೇವೆಯನ್ನ ಸಲ್ಲಿಸ್ತಾ ಇದೀವಿ. ಆದ್ರೆ ಸಂಬಳ ಮಾತ್ರ ಬೇರೆ ಬೇರೆ ಏಜೆನ್ಸಿಗೆ ಕೊಡ್ತಾ ಹೋಗ್ತಾ ಇದ್ದಾರೆ. ಸಂಬಳಕ್ಕೆ ಮಾತ್ರ ಏಜೆನ್ಸಿ ಇರ್ತಕ್ಕಂಥದ್ದು. ನಮ್ಮ ಆಯ್ಕೆ ಪ್ರಕ್ರಿಯೆ ಪ್ರತಿಯೊಂದು ಇಲ್ಲಿ ನಮ್ಮಲ್ಲಿ ನಮ್ಮ ಶಾಲೆಯಲ್ಲಿ ಕಾಯಮಾದಂತ ನೌಕರರು ಸಹ ಇದ್ದಾರೆ. ಅವರ ಸರಿಸಮನಾಗಿ ನಾವು ಕೆಲಸ ಮಾಡ್ತಾ ಇದೀವಿ. ಅವ್ರಿಗೆ 83,000 ಸಂಬಳ, ನಮ್ಗೆ 10,000 ಸಂಬಳ. ಅವ್ರಿಗೂ ಕ್ವಾರ್ಟರ್ಸ್ ಕೊಟ್ಟವ್ರೆ, ನಮಗೂ ಕ್ವಾರ್ಟರ್ಸ್ ಕೊಟ್ಟವ್ರೆ. ಆ ಕ್ವಾರ್ಟರ್ಸ್ ಅಲ್ಲಿ ಬರೀ ಅವರ ಫ್ಯಾಮಿಲಿಯವ್ರು ಇರ್ಬೋದು, ಆದ್ರೆ ನಾವು ಕೊಟ್ಟಿರ್ತಕ್ಕಂಥ ಕ್ವಾರ್ಟರ್ಸ್ ಅಲ್ಲಿ ಕೇವಲ ನಾನು ಮಾತ್ರ ಇರಬೇಕು. ಫ್ಯಾಮಿಲಿಯವ್ರಿಗೆ ಯಾವುದೇ ಆದಂತ ಅವಕಾಶ ಇಲ್ಲ.
ಜೊತೆಗೆ ನಮಗೂ ಸಹ ಈಗ ನಿಮ್ಗೆ ಗೊತ್ತಿರ್ಬೋದು, ಹೊಸದಾಗಿ LBA ಇದೆ. ಪ್ರತಿಯೊಂದರಲ್ಲೂ ಮೊನ್ನೆ 2024-25ನೇ ಸಾಲಿನಲ್ಲಿ ಪೂನೂರು ಅಂತೇಳಿ ಅದೊಂದೇ ಹುಡುಗಿ ಇಡೀ ಸ್ಟೇಟ್ಗೆ ಔಟ್ ಆಫ್ ಔಟ್ ತಗೊಂಡು ಫಸ್ಟ್ ರ್ಯಾಂಕ್ ಬಂದಿತ್ತು. ಅದು ನಮ್ಮ ಮುರಾರ್ಜಿ, ಬೆಳಗಾವಿ ಮುರಾರ್ಜಿ ಹುಡುಗಿ. ಅಲ್ಲಿ ನನ್ನ ಆತ್ಮೀಯ outsources teachers, science, maths, English 3 ಜನ ಔಟ್ಸೋರ್ಸಸ್ ಟೀಚರ್ಸು. ನೀವು ಯೋಚನೆ ಮಾಡಿ, ನಾವು ಸಹ ಅರ್ಹ ಅಭ್ಯರ್ಥಿಗಳು. ನಮ್ಮಲ್ಲಿ ಅರ್ಹತೆ ಇಲ್ಲ ಅಂದ್ರೆ ಬೇಡ ಸ್ವಾಮಿ, ನಾವು ಅಪಾಯಿಂಟರ್ ಸರಿಸಮನಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ನಾವು ಕ್ವಾಲಿಫೈಡ್ ಇದ್ದೀವಿ. ನೀವು ಕೊಟ್ರಿ ಸರಿ, ಹೌದು ನಮ್ಮ ಸರ್ ಹೇಳಿದ್ರು. ಆದ್ರೆ ಆಗ ನಮ್ಮ ಸೇವೆ ಕೇವಲ 1 ವರ್ಷ, 2 ವರ್ಷ, 3 ವರ್ಷ. 2006-7ರಿಂದ ಔಟ್ಸೋರ್ಸಸ್ ಸಂಸ್ಥೆ ಸ್ಟಾರ್ಟ್ ಆಗಿದೆ. ನೀವು 2004ರಿಂದ ವೇಟೇಜ್ ಕೊಡ್ತೀರಿ. ಸಂಸ್ಥೆ ಔಟ್ಸೋರ್ಸಸ್ ಸಂಸ್ಥೆಗೆ ವೇಟೇಜ್ ಕೊಡಿ ಅಂತ ನಾಗಮೋಹನ್ ದಾಸ್ ಅವರು ಆದೇಶ ಮಾಡಿದ್ದಾರೆ ಹೈಕೋರ್ಟಲ್ಲಿ. 8 ವರ್ಷ ಸೇವೆ ಸರ್ವಿಸ್ ಕೊಡಿ ಅಂತ, ಆದ್ರೂ ಕೊಡ್ಲಿಲ್ಲ. ಕಣ್ಣೋಡ್ಸಕ್ಕೆ ಅಂತೇಳಿ 10/7/2014ರಲ್ಲಿ ಆದೇಶವನ್ನ ಮಾಡ್ತಾರೆ. 14 ಗಂಟೆ ಯಾರು ಸೇವೆಯಲ್ಲಿ ಸಂಘದಲ್ಲಿ ಕೆಲಸ ಮಾಡವ್ರೆ ಅವ್ರಿಗೆ ಮಾಹಿತಿಯನ್ನ ಕೊಡಿ ಅಂತೇಳಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಆದೇಶವನ್ನ ಮಾಡ್ತದೆ. 2007/10/2014ರಲ್ಲಿ ಅದು ಇದು ಇವತ್ತಿನವರೆಗೂ ಇಂಪ್ಲಿಮೆಂಟ್ ಆಗಿಲ್ಲ. ನಾವು ಸುಮಾರು ಬಾರಿ ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾ ಇದ್ದೀವಿ. ಮೊನ್ನೆ ಲಾಸ್ಟ್ ಇಯರ್ 7/10/2024ರಲ್ಲಿ ಮಾನ್ಯ ಸಚಿವರನ್ನ ಭೇಟಿಯಾಗಿ ಮಾದೇವಪ್ಪ ಅವ್ರಿಗೆ ಮನವಿಯನ್ನ ಕೊಡ್ತೀವಿ. ಅವರು ಪ್ರೋಸೆಸ್ ಮಾಡಿ ಅಂತೇಳಿ ಲೆಟ್ರ್ ಮೇಲೆ ಬರೀತಾರೆ. ಆ ಲೆಟ್ರ್ ಬರ್ದಾದ್ಮೇಲೆ ಅದು ಸರ್ಕಾರಕ್ಕೆ ಬರ್ತದೆ. ಸರ್ಕಾರದಿಂದ ನಮ್ಮ ಕ್ರೈ ಸಂಸ್ಥೆಗೆ 9/10/2024ರಲ್ಲಿ ಬರ್ತದೆ. 9/10/2024ರಲ್ಲಿ ಬಂದಂಥ ಲೆಟ್ರು ಇನ್ನೂ ಕ್ರೈ ಸಂಸ್ಥೆಯಲ್ಲೇ ಇದೆ. ನಾವು ಹೋಗ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ, ಕೇಳ್ತೀವಿ, ಅಳ್ತೀವಿ. ಅವರು ಯಾವುದಕ್ಕೂ ಅವರು ಮನೆ ಆಗ್ತಾ ಇಲ್ಲ. 1 ವರ್ಷಗಳ ಕಾಲದಿಂದ ನಮ್ಮ ಕಡತ ಇನ್ನೂ ಕ್ರೈ ಸಂಸ್ಥೆಯಲ್ಲೇ ಬಿದ್ದಿದೆ. ನಮ್ಮನ್ನ ಯಾವ ರೀತಿ ನಡ್ಸ್ಕೊತಾವ್ರೆ ಅನ್ನೋದು ನೀವೇ ಅರ್ಥ ಮಾಡ್ಕೋಬೇಕು. ಜೀತದ ಆಳುಗಳಿಗಿಂತ ನಾವು ಕೀಳಾಗಿ ಬದುಕ್ತಾ ಇದ್ದೀವಿ. ನಾನು ಪತ್ರಿಕಾ ವರದಿಗಾರರಲ್ಲಿ ಒಂದು ಮನವಿ ಮಾಡ್ತೀವಿ, ನಾವು ಮನುಷ್ಯರೇ, ನಮಗೂ ಈ ಸಮಾಜದಲ್ಲಿ ಬದುಕ್ತಕ್ಕಂಥ ಹಕ್ಕಿದೆ. ನಾವು ಸಹ ಗೌರವಯುತವಾಗಿ ಬದುಕಬೇಕು. ನಾವೇನು ಐಶ್ವರ್ಯ ಸಿರಿ ಸಂಪತ್ತಿಂದ ಬದುಕಂತ ಅವಕಾಶ ನಮ್ಗೆ ಬೇಡ. ನಾವು 4 ಜನದಂಗೆ ಒಂದು ಡಿಗ್ನಿಟಿ ಲೈಫನ್ನ ಲೀಡ್ ಮಾಡಬೇಕು. ಅದಕ್ಕಾದ್ರೂ ನಮ್ಗೆ ಅವಕಾಶ ಮಾಡಿಕೊಡಿ ಅಂತೇಳಿ ನಿಮ್ಮೆಲ್ಲರ.
ಏನು ಮಾಡ್ತಾರೆ, ಅದನ್ನು ಡಿಲೀಟ್ ಮಾಡ್ತಾರೆ. ನಾವು ಅದು ಏನು ಕೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ನೀವೇನು 2 ವರ್ಷಗಳ ಕಾಲ ಏನಿದೆ ಕೃಪಾಂಕ ವಿಸ್ತರಣೆ ಮಾಡೋಕ್ಕೆ, ಅದನ್ನು ನಿಮ್ಮ ಕರ್ನಾಟಕ ರಾಜ್ಯಪತ್ರದಲ್ಲೇ ಇದೆ. ಹಾಗಾಗಿ ನಮಗೆ ಅದನ್ನು ವಿಸ್ತರಣೆ ಮಾಡಿಕೊಟ್ರೆ ಸೊ ನಾವೇನು 219 ಜನನೂ ಕೂಡ ನಮ್ಮ ಒಂದು ಬದುಕನ್ನು ಕಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಎಲ್ಲರೂ ಕೂಡ ಈ ಶಿಕ್ಷಕರ ವೃತ್ತಿಯನ್ನು ಇಷ್ಟಪಟ್ಟು ಬಂದಿದ್ದೀವಿ. ನಮ್ಮ ಮಕ್ಕಳಿಗೆ ನಾವು ಕೂಡ ಒಂದು ಕಾನ್ವೆಂಟಲ್ಲಿ ಸೇರ್ಸೋಕ್ಕಾಗ್ತಿಲ್ಲ. ಎಲ್ಲರೂ ಕೂಡ ವಯೋಮಿತಿ ಮೀರ್ಬಿಟ್ಟಿದ್ದೀವಿ. ಎಲ್ಲರೂ 40ರ ಮೇಲೆ ಹೋಗೈತೆ, ಕೆಲವ್ರಿಗೆಲ್ಲರೂ 50, 55 ಆಗಿದೆ. ನಮ್ಮ ಶಿವಣ್ಣ ಸರ್ಗೆ 55 ವರ್ಷ, ನಮ್ಮ ಮೇಡಮ್ ಅವರು ಅವ್ರಿಗೂ 55 ವರ್ಷ. ಕೆಲವೇ ಮಂದಿ ಏನು ಈಗ ಮಾಡಿದ್ರು ಕೂಡ ಕೆಲವ್ರಿಗೊಂದು 10 ವರ್ಷ ಸಿಗ್ಬೋದು, ಕೆಲವೊಂದು 12 ವರ್ಷ ಸಿಗ್ಬೋದು.
ಹಾಗಾಗಿ ನಾವು ಮನವಿ ಮಾಡೋದೇನೆಂದ್ರೆ, ಮಾನ್ಯ ಮಂತ್ರಿಗಳು ಕೂಡ ಒಪ್ಪಿ ಇದನ್ನ ಪ್ರೊಸೆಸ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮಾನ್ಯ PS principal secretary Manivannan ಸರ್ಗೆ ಲೆಟರ್ ಹಾಕಿದ್ರು. ಆ ಲೆಟರ್ ಮೇಲೆ ಕ್ರೈಸ್ಗೂ ಕೂಡ ಒಂದು ಲೆಟರ್ ಬಂದಿದೆ. ಆ ಲೆಟರ್ ಮೇಲೆ 9/10/2024ರಿಂದ ಇವತ್ತರೆಗೂ ಒಂದು ವರ್ಷಗಳ ಕಾಲ ಆಗಿದೆ. ಆ ಲೆಟರ್ನ ಅದನ್ನ ಪ್ರಸ್ತಾವನೆಯನ್ನ ಕಳಿಸ್ತಿಲ್ಲ ಗೌರ್ಮೆಂಟ್ಗೆ. ಇದು ನಮ್ಮ ವಿಪರ್ಯಾಸ. ನಾವು ಹಲವಾರು ಕೇಳಿದ್ದೀವಿ, ಏನೇ ಕೇಳಿದ್ರು ಕೂಡ.
ಭಾಳ ಬೇಜಾರು ಅನ್ಸುತ್ತೆ ಅದು. ಏನು ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ. ನಾವೆಲ್ಲ, ನಾನಂತೂ ಈಗ 18 ವರ್ಷ ಒಂದೇ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸರ್ ಹೇಳೋವಾಗೆ 3.5, 6, 8, 9, ಇವಾಗ 15,000 ಸಂಬಳದಲ್ಲಿ ನಿಂತಿದ್ದೀವಿ. ಭಾಳಷ್ಟು ನೋವು ಅನ್ಸುತ್ತೆ. ನಾನು ಕಲಿಸಿದಂಥ ಮಕ್ಕಳುಗಳು, ಒಬ್ಬ ಸ್ಟೂಡೆಂಟು ಚಲುವರಾಜು ಅಂತ ಹೇಳಿ, ಅವರು ಕೂಡ ಮೊನ್ನೆ ಯಾವ್ದೋ ಮದುವೆ ಕರೆಯಕ್ಕೆ ಬಂದಾಗ ಕೇಳ್ದ, ಮೇಡಮ್ ನಿಮ್ಮಿಂದ ಪರ್ಮನೆಂಟ್ ಆಗಿಲ್ವಾ? ಮಕ್ಕಳುಗಳ ಮತ್ತೆ ಸಾಕಷ್ಟು ನೋವು ಅನ್ಸುತ್ತೆ ಸರ್. ಅದು ನಾವು ಕಲಿಸಿದಂಥ ಮಕ್ಕಳು ಡಾಕ್ಟ್ರು, ಇಂಜಿನಿಯರು, ಹಾಗೆ ಲೆಕ್ಚರ್ಸ್ಗಳು ಎಲ್ಲ ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ. ಅವರೆಲ್ಲ ಒಳ್ಳೊಳ್ಳೆ ಕಾರ್ಗಳಲ್ಲಿ ಬರ್ತಾರೆ. ಆ ಮಕ್ಕಳು ಮತ್ತು ಕಾಲೇಜು ದುಸ್ತರ ಮಾಡಿ, ಮೇಡಮ್ ನಿಮ್ಮಂಥವ್ರು ಪಾಠ ಕಲಿತಂಥವ್ರು ಎಂಥ ವಿಕ್ಕಿದ್ದೀವಿ ಅಂತಾರೆ. ಆದರೆ ನಾವು ಪಾಠ ಕಲಿಸಿದಂಥವ್ರು ನಮ್ಮಿಂದ ಇದೇ ಸಂಬಳಕ್ಕೋಸ್ಕರ ಭಾಳ ಬಡತನದ ಜೀವನವನ್ನು ನಡೆಸುವಾಗಾಗಿದೆ ಸರ್. ಅದು ಆ ಮಕ್ಳುಗಳೇ ಕೇಳ್ತಾರೆ ನಮ್ಮನ್ನು, ಮೇಡಮ್ ನಿಮ್ಗಿನ್ನ ಕಾಯಂ ಆಗಿಲ್ವ ಮೇಡಮ್, ನಮಗೆಲ್ಲ ವಿದ್ಯೆ ಕಲಿಸಿದ್ರಲ್ಲ ಮೇಡಮ್, ನಾವು ನಿಮ್ಗಿನ್ನ ಉನ್ನತ ಮಟ್ಟದಲ್ಲಿದ್ದೀವಿ ಅಂತ. ಹಾಕೋ ಮಕ್ಳುಗಳು ನಾವೇ ಬಂದು ಅಧಿಕಾರಿಗಳ ಹತ್ರ ಮಾತಾಡ್ತೀವಿ, ಮೇಡಮ್ ನಿಮ್ಮ ಬಗ್ಗೆ ಒಳ್ಳೆ ಟೀಚರ್ಸು ಅಂತ. ಪೋಷಕರು ವೃಂದದವರು ಕೂಡ ಹಾಗೆ ಸರ್, ಅವರು ಭಾಳ ಬೇಜಾರು ಮಾಡ್ಕೋತಾರೆ, ಮೇಡಮ್ ನೀವು ಅಷ್ಟು ವರ್ಷದಿಂದ ಕಡಿಮೆ ಸಂಬಳಕ್ಕೆ ಮಾಡ್ತಾಯಿದ್ದೀರಾ, ಅಟ್ಲೀಸ್ಟು ಗಾರ್ಮೆಂಟ್ಸ್ಗೆ ಹೋಗುವಂಥವ್ರು, ಹಾಗೆ ಕೂಲಿ ಕೆಲಸ ಮಾಡುವವರು, ಗಾರೆ ಕೆಲಸದವ್ರಿಗೆಲ್ಲ ಕೈ ತುಂಬ ಸಂಬಳಗಳನ್ನು ಕೊಡ್ತಾರೆ, ಊಟ ತಿಂಡಿ ಕಾಫಿ ಎಲ್ಲ ಕೊಡ್ತಾರೆ. ಆದರೆ ನಿಮ್ಮ ಜೀವನ ಮಾತ್ರ ಈ ರೀತಿ ಇದೆ, ನೀವು ನೋಡಿದ್ರೆ ಒಳ್ಳೆಯ ವ್ಯಕ್ತಿ, ಮಕ್ಕಳನ್ನ ಒಳ್ಳೆ ಭವಿಷ್ಯ ರೂಪಿಸಿದ್ರಿ ಅಂತ ಹೇಳಿ ಪ್ರತಿ ವರ್ಷನೂ ಕೂಡ 100% ರಿಸಲ್ಟನ್ನು ಕೂಡ ಕೊಟ್ಕೊಂಡೇ ಬರ್ತಾ ಇದ್ದೀವಿ ಸರ್. ನಾವು ಅದು ಹಗಲು ರಾತ್ರಿ ಮಕ್ಕಳಿಗೋಸ್ಕರ ಸಾಕಷ್ಟು ಪರಿಶ್ರಮವನ್ನು ಪಡ್ತಾ ಇದ್ದೀವಿ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಹಾಗೆ ನಮ್ಮ ಸಚಿವರುಗಳು ಮಹದೇವಪ್ಪ ಸರ್ ಆಗಿರ್ಬೋದು, ಎಲ್ರಿಗೂ ಕೂಡ ನಾನು ನಮನಗಳನ್ನು ಸಲ್ಲಿಸ್ತೀನಿ. ಹಾಗೆ ನಮ್ಮ ಇಲಾಖೆಯ ಅಧಿಕಾರಿಗಳಲ್ಲೂ ಕೂಡ ನಾನು ನಮನಗಳನ್ನು ಮಾಡುವಂಥದ್ದು. ಮತ್ತು ಅದರಲ್ಲಿ.